ಇದೆ, ಇಲಿ ಕೂಡ ತಿಂದಿದೆ ನೋಡ್ಬೋದು ನೀವು,
ಓ, ಸಕ್ಕದಾಗಿದೆ ಸರ್.
ಇಲಿ ಕೂಡ ತಿಂದಿದೆ. ಈಗ ನಾನು ಈ ಗೊನೆ ಕಟ್ ಮಾಡ್ಕೋತೀನಿ.
ಓ, ಪೂರ್ತಿ ಈ ತರ ಒಂದು ಹಣ್ಣಾಗೋವರೆಗೂ ಮೇಲ್ಗಡೆ ನೀವು ಇದು ಗೊನೆ ಕಟ್ ಮಾಡಲ್ಲ ಏನು?
ಹೌದು, ಕಟ್ ಮಾಡಲ್ಲ. ನೋಡ್ಬೋದು ನೀವು ಇಲ್ಲಿ ನೋಡಿ, ಕೊನೆ ತುದಿ ನೋಡ್ಬೋದು.
ಹೌದು,
ಅಲ್ಲಿ ಹಣ್ಣಾಯ್ತು ಅಂದ್ರೆ ಇಲ್ಲಿ ತುದಿ ಉದುರೋಗುತ್ತೆ.
ಬಟ್ ಸೈಜು ಸಖತ್ತಾಗಿದೆ ಸರ್.
ಹೌದು, ಏನು ಗೊಬ್ಬರ ಹಾಕಲ್ಲ, ಹಾಕಿದ್ರೆ ರೇಷ್ಮೆ ಗೊಬ್ಬರ ಹಾಕ್ತೀನಿ ಬೇಕಾದ್ರೆ ನಿಮ್ಗೆ. ಅದು ರೇಷ್ಮೆ ಬೆಳೆಯೋದ್ರಿಂದ ನೋಡಿ ನೀವು ಇಲ್ಲಿ ನೋಡ್ಬೋದು, ಈ ಮಣ್ಣು ರೇಷ್ಮೆ ನಾನು ಕಡ್ಡಿ ಹಾಕಿರೋದು, ಅದು 3-4 ಮಂತ್ಸ್ ಬ್ಯಾಕ್ ಹಾಕಿರೋದು.
ಹಾ,
ಬರೀ ಕಡ್ಡಿ ಹಾಕಿದ್ದು ಎಲ್ಲ ನಾವು ಎಲ್ಲ ನೋಡಿ ಮಣ್ಣು ಎಲ್ಲ ಮತ್ತೆ ಗೆದ್ಲೆಲ್ಲ ಹಿಂಗ್ ಮಾಡಿದೆ.
ಓ ಹೌದು,
ಇಲ್ಲಿ ಕಮ್ಮಿ ಅಂದ್ರು 12 ಚಿಪ್ ಗೊನೆ ಇದೆ.
ಹೌದು. ಅಲ್ಲ, ಕೆಲವ್ರು ನೋಡೋರು ಏನಂತಾರೆ ಅಂದ್ರೆ ಎಲ್ಲೋ ಒಂದೇ ಕಡೆ ನಿಂತ್ಕೊಂಡು ವಿಡಿಯೋ ಮಾಡ್ಬಿಟ್ಟಿದ್ದೀರಾ ಅಂತಾರೆ. ಓ, ಸಖತ್ತಾಗಿದೆ ಸರ್, ಆತರ ಅಂತಾರೆ. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ಬನ್ನಿ, ನಾನೊಬ್ರು ಬಾಳೆ ಬೆಳೆದಿದ್ದಾರೆ. ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಯಾರು ಕೂಡ ಗುಂಪು ಬಾಳೆ ಬೆಳೆಯಕ್ ಆಗಲ್ಲ ಅಂತ, ಯಾಕಂದ್ರೆ ನಾನು ಎಷ್ಟೋ ತೋಟಗಳು ನೋಡಿದೀನಿ, ಇಷ್ಟು ಚೆನ್ನಾಗಿ ಯಾರು ಕೂಡ ಬೆಳೆದಿಲ್ಲ. ಬನ್ನಿ ನೋಡೋಣ ಅವ್ರು ಯಾವ ತರ ಬೆಳೆದಿದ್ದಾರೆ, ಒಂದೊಂದ್ ಗಿಡದಲ್ಲೂ ಎಷ್ಟು ಈಲ್ಡ್ ಇದೆ ಅಂತ ತೋರಿಸ್ತೀನಿ ನಾನು ನಿಮ್ಗೆ. ಮತ್ ಬನ್ನಿ ಆ ಸಾರ್ ಹತ್ರ ಮಾತಾಡೋಣ, ಪೂರ್ತಿ ಇವ್ರು ಯಾವ ತರ ಬಾಳೆ ಬೆಳೆದಿದ್ದಾರೆ, ಏನೇನೆಲ್ಲ ಹಾಕಿದಾರೆ ಅದಕ್ಕೆ ಅಂತ ತಿಳ್ಕೊಳ್ಳೋಣ.
ನನ್ನ ಹೆಸರು ಮಹೇಶ್ ಕುಮಾರ್ ಅಂದ್ಬಿಟ್ಟು. ನನ್ನ ಸ್ವಂತ ಬಂದು ಮೂಲ ಬಂದು ಬೆಂಗಳೂರು. ನಾನು ಹೆಚ್ ಡಿ ಕೋಟೆ ತಾಲೂಕು ಕೆ ಎಡತೂರ ಗ್ರಾಮಕ್ಕೆ ಬಂದು 8 ವರ್ಷಗಳಾಗಿದೆ. ಈ ತೋಟ ತಗೊಂಡು ನಾನು 1 ಎಕರೆ 20 ಇದೆ. ಈ ಜಮೀನು ತಗೊಂಡು ನಾನು ಈಗ 3.5 ವರ್ಷಗಳಾಗಿದೆ. 3 ವರ್ಷದಿಂದ ನಾನು ಮೊದಲು ನನಗೆ ಬರೀ ಅಡಿಕೆ ಗಿಡ ಮಾತ್ರ ಹಾಕಿದೆ. ಅಡಿಕೆ 500 ಅಡಿಕೆ ಗಿಡ ಹಾಕಿದೆ. ಕೆಲವರೆಲ್ಲ ಹೇಳಿದ್ರು ನಮಗೆ ಅಡಿಕೆ ಮಧ್ಯೆ ನೆರಳಿಗೋಸ್ಕರ ಬಾಳೆ ಹಾಕು ಅಂತ. ನಾನು ಬೇಡ, ಅದು ನೋಡೇ ಬಿಡೋಣ ಹೆಂಗ್ ಬರುತ್ತು ಅಂತ ಅಂದ್ಬಿಟ್ಟು ಸತತವಾಗಿ 2 ವರ್ಷ ಕಾಲ ನಾನು ಏನೂ ಹಾಕಿಲ್ಲ, ಬರೀ ಬಿಸಿಲಲ್ಲಿ ಅಡಿಕೆ ಗಿಡ ಬೆಳೆಸ್ದೆ. ಆಮೇಲೆ 2 ವರ್ಷಗಳ ಕಾಲ ನಂತರ ನಾನೇನು ಮಾಡಿದೆ, ಮನೆಗೋಸ್ಕರ ಬಾಳೆಗೊನೆ ಇರಲಿ ಅಂದ್ಬಿಟ್ಟು ನೀವು ನೋಡ್ಬೋದು ಇಲ್ಲಿ ಎಲ್ಲೂ ಮಧ್ಯದ ಎಲ್ಲೂ ಹಾಕಿಲ್ಲ ನಾನು, ಎಲ್ಲೂ ಇಲ್ಲ.
ಹೌದು, ಎಲ್ಲೂ ಇಲ್ಲ ಅಡಕೆ ಮಧ್ಯದಲ್ಲಿ.
ಸ್ಟಾರ್ಟಿಂಗ್ ಇಲ್ಲಿ ಕೆಲವು ಕಡೆ ಒಂದು 10ರಿಂದ 15 ಗುಳಿ ಮನೆಗೋಸ್ಕರ ನಾನು ಒಂದೊಂದು ಗುಳಿಗಳು ಮಾತ್ರ ನಾನು ಉಣಿದೆ. 1.5 2 ವರ್ಷದಿಂದ. ಇವತ್ತು ಒಂದು ಗುಳಿ ಉಣಿರೋದು ನಾನು 1ರಿಂದ 20, 15ರಿಂದ 20 ಗಿಡಗಳಾಗಿವೆ. ಕೆಲವರು ಹೇಳ್ತಾರೆ ಒಂದು ಗುಣಿ ಹಾಕಿದ್ರೆ ಒಂದು ಗೊನೆ ಬಿಟ್ಟಿದ ತಕ್ಷಣ ಕಟ್ ಮಾಡಬೇಕು ಅಂತ ಹೇಳ್ತಾರೆ. ನಾನು ಆ ಥರ ಬಿಡೋಕೆ ಹೋಗಿಲ್ಲ. ನಾನು ಒಂದೇ ಗುಣಿ, ಒಂದು ಗುಣಿಯಿಂದಲೇ ಈಗ ನೋಡಿ ಒಂದು ಗಿಡದಿಂದ 15ರಿಂದ 20 ಗಿಡ ಆಗಿದೆ. ನನಗೆ 2 ತಿಂಗಳಿಗೆ ಒಂದೊಂದು ಗೊನೆಗಳು ಬರ್ತಾ ಇರ್ತದೆ.
ಎಷ್ಟಿದೆ ಸರ್ ಇಲ್ಲಿ? ಎಷ್ಟು ಕಂದಿದೆ ಎಣ್ಸಿ?
1 2 3 4 5 6 7 8 9 10, ಈ ಅರ್ಧಕ್ಕೆ 10, ಇನ್ನು ಆ ಕಡೆ ಒಂದು 15 ಇರ್ಬೋದು.
ಇಷ್ಟರಲ್ಲೇ 10, ಒಂದು
15 ಮೇಲಿದೆ, 15 ಮೇಲಿದೆ.
15 ಇದೆ.
ನೀವು ನೋಡ್ಬೋದು. 15 ಕಂಡು ಬಿಟ್ಕೊಂಡು ನಾನು ಪ್ರತಿ 2 ತಿಂಗಳಿಗೆ ಒಮ್ಮೆ ನನಗೆ ಒಂದೊಂದು ಗೊನೆಗಳು ಬರುತ್ತೆ. ನೀವು ನೋಡ್ಕೊಂಬಂದು ಮೇಲ್ಗಡೆ ಬೇಕಾರೆ ನೋಡಿ.
ಹೌದು
ಈ ಗೊನೆ ಈಗ ಅದು ಫ್ಲವರಿಂಗ್ ಈಗ ಆಗಿದೆ.
ಹೌದು.
2 ತಿಂಗಳಿಗೆ ಒಂದೊಂದು ಗೊನೆ ಸಿಗ್ತಾ ಇದೆ.
ಓ, ಎಷ್ಟು ಸಿಕ್ಕಾಪಟ್ಟೆ ಚುಪ್ಪು ಚೆನ್ನಾಗಿದೆ ಸರ್. 1 2 3 4 5 6 7 8, 8 ಚುಪ್ಪಿದೆ.
ಹೌದು ಹೌದು ಸರ್. ಕೆಲವರು ಹೇಳ್ತಾರೆ ಗುಂಪಾಳೆಯಲ್ಲಿ 8 ಚುಪ್ಪು ಅಂದ್ರೆ ನನ್ನ ಪ್ರಕಾರ ಕಮ್ಮಿ ಅಂದ್ರೆ 6ರಿಂದ 8 ಕೆಜಿ ಗ್ಯಾರಂಟಿ ಬರುತ್ತೆ. ಕೆಲವು ಗಿಡಗಳು 10ರಿಂದ 12 ಕೆಜಿ ಬಂದಿದೆ.
ಹಾ,
ಅವರೇಜ್ ನಾವು ಏನಿದೆ ಈಗ 6ರಿಂದ 8 ಕೆಜಿ ಏನು ಮೋಸ ಇಲ್ಲ.
ಹೌದು.
ಕೆಲವರು ಹೇಳ್ತಾರೆ ಒಂದು ಗಿಡಕ್ಕೆ 15 ಕೆಜಿ ತೊಂಬತ್ತು ಒಂದು ವರ್ಷಕ್ಕೆ ಅಂತಾರೆ.
ಹಾ
ನಾನೇನ್ ಮಾಡ್ತೀನಿ, ಗುಂಪು ಬೆಳೆ ಬೆಳ್ಕೊಂಡು 2 ತಿಂಗಳಿಗೆ ಒಂದು 7ರಿಂದ 8 ಕೆಜಿ ತಗೊಂಡ್ರೆ ಒಂದು ವರ್ಷಕ್ಕೆ ಎಷ್ಟು ಗೊನೆ ಆಯ್ತು ಹಂಗೆ ಲೆಕ್ಕ ಹಾಕೋ.
ಹಾ,
6 ಗೊನೆ, 6 ಗೊನೆ 50 ಕೆಜಿ ಲೆಕ್ಕ ಬರುತ್ತೆ.
ಹೌದು.
ಈಗ 15 ಕೆಜಿ ಒಂದು ವರ್ಷಕ್ಕೆ ನಾವು ತಗೊಂಡು ಹೋದ್ರೆ 50 ಕೆಜಿ ಈಗ ಈ ಆಡಿ ಈಗ ರೇಟ್ ಡೌನ್ ಆಗಿದೆ ಈಗ.
ಹೌದು
ಅಂತ ಟೈಮಲ್ಲಿ ಈಗ ಬೆಳೆದ ರೈತ ಕೆಲವರೆಲ್ಲ ಬಾಳೆ ಹಾಕಿದ್ರೆ ಫುಲ್ 10 ಎಕರೆ 20 ಎಕರೆ ಬಾಳೆನೆ ಹಾಕ್ಬಿಡ್ತಾರೆ ಒಂದ್ಸಲಿಗೆ. ಅದ್ರ ಬದಲು ಈ ಥರ ಗುಂಪು ಬೆಳೆ ಮಾಡ್ಕೊಂಡ್ರೆ ನಮ್ಗೆ ಒಂದು ತಿಂಗಳು ಕಮ್ಮಿ ಆದ್ರೂ ಇನ್ನೊಂದು ನೆಕ್ಸ್ಟ್ ಮಂತ್ ಅದು ನಮಗೆ ಬ್ಯಾಕಪ್ ಆಗುತ್ತೆ.
ಹೌದು, ಒಂದ್ ತಿಂಗಳು ನಿಮ್ಗೆ ಬೆಳೆಯಲ್ಲಿ ಲಾಸ್ ಆದ್ರೆ ಇನ್ನೊಂದ್ ತಿಂಗ್ಳಿಗೆ ಮತ್ತೆ ಬರುತ್ತೆ.
ಇನ್ನೊಂದು ಬ್ಯಾಚ್ಗೆ ನೆಕ್ಸ್ಟ್ ಬ್ಯಾಚ್ 2 ತಿಂಗಳು ಒಂದು ಗೊನೆ ಬರೋದ್ರಿಂದ ನಮಗೆ ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಪಕ್ಕದ ಗೊನೆಯಿಂದ ನಮಗೆ ಲಾಭಾಂಶ ಆಗುತ್ತೆ ಅದರಲ್ಲಿ.
ಲಾಭಾಂಶ ಆಗುತ್ತೆ. ಸರ್, ನೀವು ಇದಕ್ಕೆ ಏನೇನೆಲ್ಲ ಹಾಕಿದ್ದೀರಾ ಸರ್ ಗಿಡಕ್ಕೆ ನೀವು?
ಸರ್ ಖಂಡಿತವಾಗೂ ನಾವು ಇದಕ್ಕೆ ಏನೇನು ಕೂಡ ಹಾಕಿಲ್ಲ, ನಾವು natural farming ಮಾಡ್ತಾ ಇರೋದು. ಬಾಳೆ ಹಾಕೋದಕ್ಕೆ ಕೆಲವರು ಅದೇನೇನೋ ಕೆಮಿಕಲ್ ಒಯ್ಬೇಕು ಅಂತಾರೆ, ಎಲ್ಲ ಒಯ್ಬೇಕು ಅಂತಾರೆ. ನಾವೇನು ಮಾಡಿಲ್ಲ. ನಮ್ಮ ಅಡಿಕೆ ಗಿಡದಲ್ಲಿ ಏನ್ ಕಳೆ ಬರುತ್ತೋ ಆ ಕಳೆ ಹೊಡೆದು ನಾವು ಅದನ್ನ ಅದು ಅದೇ ಲೆಕ್ಕಕ್ಕೆ ನಾವು ಬಾಳೆ ಗಿಡನ ಹಾಕಿರೋದು.
ಓಕೆ,
ನಮಗೆ ಬಾಳೆ ಹಾಕಿದ್ರಿಂದ ಮೇನ್ ನನಗೆ ನೋಡಿ ಈ ಗರಿಗಳೇ ಈಗ ನಮಗೆ ಮಣ್ಣುಗಳಿಗೆ ಗೊಬ್ಬರ ಆಗುತ್ತೆ.
ಗೊಬ್ಬರ. ಓ ಹೌದು
ಇದೇ ನೋಡಿ ನಾವು ತೆರಗು ಕೆಲವ್ರು ಹೇಳ್ತಾರೆ ಎಲ್ಲ ಕಟ್ ಮಾಡಿ ಹಾಕ್ಬೇಕು ಅಂತ.
ಹೌದು.
ನಾನು ಯಾವುದೇ ಕಾರಣ ಕಟ್ ಮಾಡಲ್ಲ, ಬಿದೋಯ್ತಾ ಬಿದೋಗ್ಲಿಂದ ಬಿಟ್ಬಿಟ್ಟಿದೀನಿ. ಅದು ಹೆಂಗ್ ಬೀಳುತ್ತೋ ಹಂಗೆ ಕಾಡಲ್ಲಿ ಹೆಂಗೆ ಮರ ಬೀಳುತ್ತೋ ಅದೇ ತರ ಬಾಳೆ ಗಿಡ ನಾನು ಕಾಡ್ ಥರನೇ ಮಾಡಕ್ ಹೋಗಿದ್ದೀನಿ. ಆಮೇಲೆ ನಾವು ಅಡಕೆಗೆ ಏನ್ ನೀರು ಕೊಡ್ತೀವೋ ವಾರಕ್ಕೆ ಒಂದ್ಸಲ ನೀರು ಕೊಡ್ತೀವಿ. ಯಾಕಂದ್ರೆ ನಮಗೆ ನೀರು ಬಹಳ ಕಮ್ಮಿ, ನಮ್ಗೆ ಇರೋದೇ 1.5 ಇಂಚು ನೀರು, 1.5ರಿಂದ 2 ಇಂಚ್ ನೀರು ಬರೋದು, 2 ಇಂಚ್ ನೀರು ಅಷ್ಟೇ ಇರೋದು ನಮ್ಗೆ.
ಕಮ್ಮಿ. 2 ಇಂಚು, 2 ಬೋರ್ ಇದೆ.
2 ಬೋರ್ ಇದೆ, ಒಂದೊಂದು ಇಂಚ್ ಬೋರು, ಎರಡು ಎರಡು ಒಂದು ಮಾಡಿ ನಾವು 2 ಇಂಚ್ ಮಾಡ್ಕೊಂಡಿದ್ವಿ.
ಹಾ.
ಅಷ್ಟೇ ನೀರಲ್ಲಿ ನಾವು ವಾರಕ್ಕೆ ಒಂದ್ಸಲ ನಾವು 15 ದಿವಸಕ್ಕೆ ಒಂದ್ಸಲ ಕೊಟ್ಟಾಗ ಅಷ್ಟೇ ನೀರು ಬಾಳೆ ಗಿಡಕ್ಕೆ ಹೋಗುತ್ತೆ. ಕೆಲವು ಹೇಳ್ತಾರೆ ಬಾಳೆ ಗಿಡಕ್ಕೆ ಬಹಳ ನೀರು ಬೇಕು ಅಂತ, ಅಡಕೆ ಗಿಡಕ್ಕೆ ಬಾಳೆ ಗಿಡಕ್ಕೆ, ಅದೆಲ್ಲ ಸುಳ್ಳು.
ಅಷ್ಟೇ ನೀರು.
ನನ್ನ ಅನುಭವ ಪ್ರಕಾರ ನಾನು ಮಾಡಿರಂಗೆ ಇಲ್ಲಿ ನೀವು ಬಂದು ಖಂಡಿತ ಬಂದು ಬೇಕಾದ್ರೆ ನೋಡ್ಬೋದು. ನಾವು ವಾರಕ್ಕೆ ಒಂದ್ಸಲ ನೀರು ಕೊಡೋದು.
ಹೌದು ಅಲ್ಲ, ನೀವ್ ಹಂಗೆಲ್ಲ ನೀರು ಧಾರಾಕಾರವಾಗಿ ಉರ್ಸಿದ್ರ ಭೂಮಿ ಹಿಂಗಿರ್ತಾ ಇರ್ಲಿಲ್ಲ.
ನೋಡಿ ಮಣ್ಣು ನೋಡಿ ಗೊತ್ತಾಗೋದು ನಿಮ್ಗೆ ತೇವಾಂಶ ಇರ್ಬೋದಿತ್ತು.
ಹೌದು, ಇನ್ನು ತೇವಾಂಶ ಇರೋದು.
ನೋಡಿ ಇಲ್ಲಿ ಧೂಳು ಬರ್ತಾ ಇದೆ ನೋಡಿ.
ಹೌದು, ಇಷ್ಟು ಧೂಳಿದ್ರು ಮೇಲ್ಗಡೆ ಎಷ್ಟು ಹಚ್ಚ ಹಸ್ರಾಗಿದೆ.
ಹೌದು ಖಂಡಿತ. ಅದೊಂದೇ ಅಲ್ಲ, ಕೆಲವರು ಹೇಳ್ತಾರೆ ಈಗ ಬಾಳೆ ಗಿಡಕ್ಕೆ ಹಗ್ಗ ಕಟ್ಟಬೇಕು, ದಾರ ಕಟ್ಟಬೇಕು, ಬಿದೋಗುತ್ತೆ ಅಂತಾರೆ. ನೀವು ಬನ್ನಿ, ನಾನು ತೋರಿಸ್ತೀನಿ. ಒಂದು ಮರ ಈಗ ಇಲ್ಲಿ ಅಡಕೆ ಗಿಡಕ್ಕೆ ಹೊರ್ಕೊಂಡು ಇದೆ.
ಹಾ.
ನಾನು ಯಾವುದೇ ಕಾರಣಕ್ಕೂ ದಾರ ಗಿಡ ಏನು ಕಟ್ಟಿಲ್ಲ ನೋಡಿ, ಅದು ಅಲ್ಲೇ ಬಾಳೆಗೊನೆ ಬಿಡ್ತಾ ಇದೆ ನೋಡಿ.
ಓ ಇಲ್ಲಿ ಹೌದು.
ಬುಡನೂ ಅರ್ಧ ಇದ್ದಿದೆ, ಗೊನೆ ಕೂಡ ಅರ್ಧ ಅದ್ರ ಪಡೋದು ಬರ್ತಾ ಇದೆ.
ಅಂದ್ರ ಗೊನೆ ಎಷ್ಟು ಚೆನ್ನಾಗಿದೆ ಸರ್.
ಹೌದು, ಅದು 5 ಕೆಜಿ ಮಿನಿಮಮ್ 5 ಕೆಜಿ ಮೇಲೆ ಬರ್ತದೆ.
ಹೌದು, 1 2 3 4 5 6 7 ಚುಪ್ಪಿದೆ.
ಹೌದು, 7 ಚುಪ್ಪ ನೀವು
ಏಳಲ್ಲ ಸರ್, ಜಾಸ್ತಿ ಇದೆ. 1 2 3 4 5 6 7, ಇಲ್ಲ ಇಲ್ಲ 7 7 ಚುಪ್ಪಿದೆ.
7 ಚುಪ್ಪ ಅರ್ಧ ಕೆಜಿ ಅವರೇಜ್ ಇಟ್ಕೊಂಡ್ರೆ ನಾವು 4 ಕೆಜಿಗೆ ಏನು ಮೋಸ ಇಲ್ಲ.
ಹೌದು, 4 4.5 ಕೆಜಿಗೆ ಏನು ಮೋಸ ಇಲ್ಲ.
ಹೌದು, 4 ಕೆಜಿ ಏನು ಮೋಸ ಇಲ್ಲ.
ಹೌದು, ಇದೇನು ನೀವು ಪೂರ್ತಿ ಗುಂಪು ಬಾಳೆಯಲ್ಲಿ ಬೆಳೆದಿರೋದು.
ಗುಂಪು ನೋಡಿ ನೀವು ನೋಡ್ಬೋದು, ಗಿಡ ಕೂಡ ಬೇರೆ ಆಗಲೇ ಅರ್ಧ ಬಿಟ್ಬಿಟ್ಟಿದೆ.
ಹೌದು, ಏನ್ ಗಾಳಿ ಬರ್ತದಕ್ಕ ಹಿಂಗಾಗಿದೆ?
ಖಂಡಿತ ಖಂಡಿತ ಗಾಳಿ ಇದಕ್ಕೆ ಆಗಿರೋದು. ಅದು ಅಡಕೆ ಮೇಲೆ ಕೂತಿದೆ, ನಾನು ಹಂಗೆ ಬರ್ಲಿ ಅಂತ ಬಿಟ್ಟಿದ್ದೀನಿ.
ಒಳ್ಳೆ ಕೆಲಸ ಮಾಡಿದಾರ.
ಆಮೇಲೆ ಕೆಲವರೆಲ್ಲ ಹೇಳ್ತಾರೆ ಬಾಳೆಗೆ ನೋಡಿ ಇದು ಮುಂದೆ ಇದೆಯಲ್ಲ, ಇದು ಕಟ್ಟು ಮಾಡ್ರೆ ಹಿಂದೆ ಗೊನೆ ಎಲ್ಲ ಚೆನ್ನಾಗಿ ಬರುತ್ತೆ, ನೀರು ಇಲ್ಲಿಗೆ ವೇಸ್ಟ್ ಆಗಲ್ಲ, ಅದು ಭೂಮಿನ ಅದೇನೋ ಅಂಶಗಳೆಲ್ಲ ತಗೊಂಡು ವೇಸ್ಟ್ ಆಗಲ್ಲ ಅಂತ ಹೇಳ್ತಾರೆ.
ಹೌದು. ಹಾ. ಹೌದು,
ನಾನು ಯಾವುದೇ ಕಾರಣಕ್ಕೂ ಕೊನೆ ಅದು ಸೀಳು ಬಂದು ಅದು ಒಂದು ಹಣ್ಣಾಗ ಗಂಟ ನಾನು ಕಟ್ ಮಾಡಲ್ಲ. ಇನ್ನು ಒಂದು ಹಣ್ಣಾಗ ಗಂಟ ಕಟ್ ಮಾಡಲ್ಲ ನಾನು.
ಸೀಲ್ ಬಂದು ಒಂದು ಹಣ್ಣಾಗೋರ್ಗು ಕಟ್ ಮಾಡ.
ಬೇಕಾದ್ರೆ ನಿಮ್ಗೆ ಉದಾಹರಣೆ ಒಂದು ತೋರಿಸ್ತೀನಿ ಬೇಕಾರೆ, ಬನ್ನಿ ನನ್ನ ಜೊತೆ, ಬನ್ನಿ ಬನ್ನಿ, ಇಲ್ಲೇ ಇದೆ.
ಬನ್ನಿ ಸರ್, ನೋಡೋಣ ಎಲ್ಲಿದೆ ಅಂತ. ಒಟ್ನಲ್ಲಿ ನಿಮ್ಮ ಮನೇಲಿ ತಿಂಗ್ಳಿಗೆ ಏನಿಲ್ಲ ಅಂದ್ರೆ 2-3 ಗೊನೆ ಸಿಕ್ಕುತ್ತೆ.
ಸರ್. ವಾರಕ್ಕೆ ನಮ್ಮ ಮನೆಗೆ ವಾರಕ್ಕೊಂದು ಗೊನೆ, ಮತ್ತೆ ನಮ್ಮ ತಂದೆ ತಾಯಿಗೆ ಬೆಂಗಳೂರಿಗೆಲ್ಲ ಕಳಿಸ್ತೀನಿ ನಾನು.
ಹಾ,
ನಮ್ಗೆ ಬೇರೆ ಮಾರೋದು ನಮ್ಗೆ ಇಲ್ಲ, ನಾವು ತಿನ್ನೋದೇ ನಮ್ಗೆ ಖುಷಿ. ನೋಡಿಲಿ
ಸೂಪರ್. ನೀವು ಯಾರಿಗೂ ಮಾರಲ್ಲ.
ಯಾರಿಗೂ ನೋಡಿ ಹಣ್ಣಾಗಿದೆ, ಇಲಿ ಕೂಡ ತಿಂದಿದೆ ನೋಡ್ಬೋದು ನೀವು,
ಹಾ, ಓ ಸಕ್ಕದಾಗಿದೆ ಸರ್.
ಇಲಿ ಕೂಡ ತಿಂದಿದೆ.
ಹಾ,
ಈಗ ನಾನು ಈ ಗೊನೆ ಕಟ್ ಮಾಡ್ಕೊತೀನಿ.
ಓ ಪೂರ್ತಿ ಈ ತರ ಒಂದು ಹಣ್ಣಾಗೋವರೆಗೂ ಮೇಲ್ಗಡೆ ನೀವು ಇದು ಗೊನೆ ಕಟ್ ಮಾಡಲ್ಲ.
ಹೌದು, ಕಟ್ ಮಾಡಲ್ಲ. ನೋಡ್ಬೋದು ನೀವು ಇಲ್ಲಿ ನೋಡಿ, ಕೊನೆ ತುದಿ ನೋಡ್ಬೋದು.
ಏನ್ ಹೌದು,
ಅಲ್ಲಿ ಹಣ್ಣಾಯ್ತು ಅಂದ್ರೆ ಇಲ್ಲಿ ತುದಿ ಉದುರೋಗುತ್ತೆ.
ಬಟ್ ಸೈಜು ಸಖತ್ತಾಗಿದೆ ಸರ್.
ಹೌದು, ಒಂದು ನೀವು ಅದೇನು ಹೇಳ್ತಾರ ವಿಷಮುಕ್ತ ಅಂತ, ನನ್ನ ಪ್ರಕಾರ ಇದು ಉದಾಹರಣೆ, ಇದು ಪಕ್ಕ ವಿಷಮುಕ್ತ ಅಂತ ಹೇಳ್ತೀನಿ ನಾನು.
ಹಾ ಹೌದು, ಖಂಡಿತ ಸರ್. ಅಲ್ಲ, ಬರೀ ಇದು ಒಂದೇ ಅಲ್ಲ ಸರ್, ಯಾವ ಗೊನೆ ಆದ್ರೂ ನೋಡಿ, ಇದು ಗುಂಪು ಬಾಳೆ. ನಾವ್ ಆ ಕಡೆ ನಿಂತಿದ್ದು, ಇದ್ರ ಆ ಕಡೆ ನಿಂತಿದ್ದು.
ಹೌದು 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 ಹೌದು. ನೋಡಿ ಈ ಕಡೆ ಒಂದು ಗೊನೆ ಇದೆ ನಮ್ಮ ಕಾಲಿಲ್ಲ ಆ ಕಡೆಯಿಂದ.
ಹೌದು. ಓ ಸರ್, ಈಗ ಆಲ್ರೆಡಿ ನಿಮ್ 4 ಗೊನೆ ಇದೆ, ಇನ್ನೊಂದು 4-5 ಆಲ್ರೆಡಿ ಓಪನ್ ಆಗುತ್ತೆ.
ಹಾ, 4 ಗೊನೆ ಓಪನ್ ಆಗಿದೆ, ಆಗುತ್ತೆ.
Super sir.
ಈಗ ನಾನು ನಿಮ್ಗೆ ಆಗ್ಲೇ ಹೇಳ್ದಂಗೆ ನಾನು ಏನು ಗೊಬ್ಬರ ಹಾಕಲ್ಲ, ಹಾಕಿದ್ರೆ ರೇಷ್ಮೆ ಗೊಬ್ಬರ ಹಾಕ್ತೀನಿ ಬೇಕಾದ್ರೆ ನಿಮ್ಗೆ. ಅದು ರೇಷ್ಮೆ ಬೆಳೆಯೋದ್ರಿಂದ ನೋಡಿ ನೀವು ಇಲ್ಲಿ ನೋಡ್ಬೋದು, ಈ ಮಣ್ಣು ರೇಷ್ಮೆ ನಾನು ಕಡ್ಡಿ ಹಾಕಿರೋದು, ಅದು 3-4 ಮಂತ್ಸ್ ಬ್ಯಾಕ್ ಹಾಕಿರೋದು, ಬರೀ ಕಡ್ಡಿ ಹಾಕಿದ್ದು ಎಲ್ಲ ನಾವು ಎಲ್ಲ ನೋಡಿ ಮಣ್ಣು ಎಲ್ಲ ಮತ್ತೆ ಗೆದ್ಲೆಲ್ಲ ಹಿಂಗ್ ಮಾಡಿದೆ.
ಹಾ ಹಾ, ಓ ಹೌದು. ಇಲ್ಲ, ನೀವೇನಾದ್ರು ಕೆಮಿಕಲ್ ಹಾಕಿದ್ರ ಇಷ್ಟೊಂದು ಗೆದ್ಲಿರಕ್ ಸಾಧ್ಯನೇ ಇಲ್ಲ.
ಹಾ, ಇಲ್ಲ ಖಂಡಿತ ಖಂಡಿತ ಕೆಮಿಕಲ್ ಅಂದ್ರೆ ನಮ್ಗೆ ಗೊತ್ತಿಲ್ಲ ಬಿಡಿ.
ಬಟ್ ಅಲ್ಲ ಸರ್, ಬರೀ ನಿಮ್ಮ, ನಾನು ಇಷ್ಟೊತ್ತು ನೀವು ಕಳೆದ ವಿಡಿಯೋದಲ್ಲಿ ನಾವು ನಿಮ್ಮ ಅಡಕೆ ಗಿಡ ತೋರಿಸಿದ್ದು, ನಿಜ ಬಾಳೆನೂ ಸೂಪರ್ ಆಗಿ ಬಂದಿದೆ ಸರ್. ಹಾ ಸರ್, ನಿಮ್ಗೆ ಏನಕ್ಕೆ ಆಕ್ಚುಲಿ ಈ ತರ ಗುಂಪು ಬಾಳೆನೇ ಬೆಳಿಬೇಕು ಅನ್ಸ್ತು ಸರ್?
ಸರ್, ಗುಂಪು ಬಾಳೆ ಯಾಕೆ ಬೆಳಿಬೇಕು ಅಂದ್ರೆ ನಾನು ಮೊದಲೇ ನಿಮ್ಗೆ ಹೇಳ್ದಂಗೆ ಒಂದು ಗಿಡ ಒಂದು ದಿನ ಒಂದ್ಸಲಿ ಹಾಕ್ಬಿಟ್ಟು ಒಂದು ವರ್ಷಕ್ಕೆ 15 ಕೆಜಿ ತಗೊಂಡು ಆ ಗಿಡ ಕಟ್ ಮಾಡಿ ಮತ್ತಿನ್ನೊಂದು ಗಿಡ ಹಾಕೋ ಬದಲು ಒಂದು ಗುಂಪಾಳೆ 2 ತಿಂಗಳಿಗೆ ಒಂದು ಗೊನೆ ಬಂತು ಅಂದ್ರೆ ನಿಮ್ಗೆ ಒಂದು 10 ಗಿಡ ಬಿಟ್ಕೊಂಡ್ರೆ ನಿಮ್ಗೆ ಹೆಚ್ಚು ಕಮ್ಮಿ 10 ಗೊನೆ ಆಗುತ್ತೆ.
ಹಾ, ಗೊನೆ ಆಯ್ತು.
ಅದು ದುಡ್ಡು ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ, ನಾವು
ಅಲ್ಲ ಅಲ್ಲ, 10 ಬೇಡ ಸರ್, ಮಿನಿಮಮ್ 6 ಅನ್ಕೋಣ.
6 ಬರಲಿ ನಮಗೆ, ನಮ್ಗೆ ಖುಷಿಗೆ ನಾವು ಮನೆ ಮಟ್ಟಕ್ಕೆ ಹಾಕೊಂಡಿದೀವಿ. ನಾವು ಮನೆಗೆ ಎಷ್ಟು ಬೇಕೋ ಅಷ್ಟು ನಾವು ತಗೊಂಡು ಮಿಕ್ಕಿದ್ ಬೇಕಾದ್ರೆ ನಾವು ಹೊರಗಡೆ ಮಾರ್ಬೋದು.
ಹೌದು ಸರ್, ಈಗ 6 ಗಿಡ ಅನ್ಕೊಂಡ್ರು ಒಂದೊಂದ್ ಗಿಡಕ್ಕೆ ಮಿನಿಮಮ್ ಇಟ್ಕೊಳ್ಳೋಣ ಸರ್, 5 ಕೆಜಿನೇ ಇಟ್ಕೊಳ್ಳೋಣ ಸರ್, ಜಾಸ್ತಿ ಬೇಡ.
ಹೌದು, 30 ಕೆಜಿ 30 ಕೆಜಿ ಆಗುತ್ತೆ.
30 ಕೆಜಿ ಒಂದು <laughs> ಬಿಟ್ಕೊಂಡು 12-15 ಕೆಜಿ ತಗೊಳೋದೆಲ್ಲಿದೆ?
ಹೌದು, 15 ಕೆಜಿ ಅದಕ್ಕೆ ಕೆಲವರು ಆ 15 ಕೆಜಿ ಬೆಳೆಯಕ್ಕೆ ಹೊರಗಡೆಯಿಂದ ಅಂಗಡಿ ಓನರ್ಗಳನ್ನ ಉದ್ಧಾರ ಮಾಡಿ ಕೆಮಿಕಲ್ ತಗೊಂಬಂದು ಹಾಕಿ ಕಷ್ಟಪಟ್ಟು ಮಾಡೋ ಬದಲು ಏನು ಇಲ್ಲ ಮಾಡ್ಬೋದಲ್ಲ.
ಹೌದು ಸರ್, ನಂಗೆ ಇನ್ನೊಂದು ಅರ್ಥ ಆಗ್ಲಿಲ್ಲ. ಯಾಕಂದ್ರೆ ಬೇರೆ ಕಡೆ ಎಲ್ಲ ಒಂದಷ್ಟು ನೀವು ಏನೋ ಕಳೆ ಬಿಟ್ಕೊಂಡಿದ್ರ, ಇಲ್ಲಿ ಮಾತ್ರ ಯಾಕೆ ಸರ್ ಸ್ವಲ್ಪ ಕಳೆ ಕಮ್ಮಿ?
ಹಾ ಸರ್, ಇದಕ್ಕೆ ನಾನು ಹೇಳೋಣಂತೀನಿ, ನೀವೇ ಜ್ಞಾಪಿಸ್ತಾ.
ಹಾ,
ಆಕ್ಚುಲಿ ಇದು ನಾವು ನೋಡಿ, ನೀವು ಸ್ವಲ್ಪ ಮೇಲೆ ನೋಡ್ಕೊಬೋದು, ಇದು ನಮ್ಗೆ ಒಂದು ತರ ನಾವು ಬಾಳೆ ಗಿಡದಲ್ಲಿ ನಮ್ಗೆ ಚಪ್ರ ತರ ಆಗ್ಬಿಟ್ಟಿದೆ.
ಹೌದು ಹೌದು, ಬಾಳೆ ಚಪ್ರ.
ಹೌದು, ಬಾಳೆ ಚಪ್ರನೇ ಮಾಡ್ಕೊಂಡಿದ್ದೀವಿ ನಾವು ಅಡಕೆಗಳ ಮಧ್ಯ.
ಹಾ ಹೌದು.
ನಾವು ಮಂತ್ಲಿ ಒಂದು ಸತಿ ಅಥವಾ 2 ಸತಿ ನನ್ನ ಮಕ್ಕಳು, ಇಬ್ರು ಮಕ್ಕಳು, ನಾನು ನಮ್ಮ ವೈಫ್ ಕೂಡ ನಾವು ಮನೆ ಸಂಡೇ, ಅದು ಸಂಡೇ ಹೊತ್ತು ಮಾತ್ರ ನಾವು ಮನೆ ಏನು ಟಿಫನ್ ಮಾಡ್ಕೊಂಡು ಇಲ್ಲಿಂದ ಪರಿಸರ ಸ್ವಲ್ಪ ಖುಷಿ ಪಡ್ಬೇಕು ನೋಡ್ಬಿಟ್ಟು ನಾವು ನೋಡಿ ಈ ಜಾಗದಲ್ಲಿ ಬಂದು ನಾವು ಈ ಜಾಗದಲ್ಲಿ ಬಂದು ಚಾಪೆ ಎಲ್ಲ ಹಾಕಿ ನೋಡಿ, ಇಲ್ಲಿ ನೋಡಿ ಕಾಣ್ಬೋದು ನಿಮ್ಗೆ ಚಾಪೆದು ಪೀಸ್ ಎಲ್ಲ ಕಾಣ್ತಾ ಇದೆ.
ಹಾ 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 ಹೌದು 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 ಹೌದು.
ನಾವು ಇಲ್ಲಿ ಬಂದು ನಾಷ್ಟ ಮಾಡಿ ಖುಷಿಯಾಗಿ ಕೂತ್ಕೊಂಡು ಕಾಲ ಕಳ್ಕೊಂಡು ಮನೆಗೆ ಹೋಗ್ತೀವಿ. ಈ ಖುಷಿ ಮುಂದೆ ನೀವು ಯಾವ ಎಸಿಲಿ ಕೂತ್ಕೊಂಡು ಯಾವ ದೊಡ್ಡ ಹೋಟ್ಲಾಗ ಕೂತ್ಕೊಂಡ್ರು ನಿಮ್ಗೆ ಅಷ್ಟು ಖುಷಿ ಬರಲ್ಲ ಅಂತ ನನ್ನ ಅನಿಸಿಕೆ.
ಸೂಪರ್ ಸತ್ಯವಾದ ಮಾತದು ಸರ್. ನಾವು ಬೆಳೆದಿರೋ ಒಂದ್ ತೋಟದಲ್ಲಿ ನೆಮ್ಮದಿಯಾಗಿ ಕೂತ್ಕೊಂಡು ನೋಡಿ ಎಷ್ಟು ಬಿಸ್ಲಿದೆ ಅಲ್ಲಿ ನೋಡ್ಬೋದು ಬಿಸ್ಲು.
ಹೌದು,
ಇಲ್ಲಿ ನೋಡಿ ಒಂಚೂರು ಬಿಸ್ಲಿಲ್ಲ. ಎಂತ ಎಸಿಗೂ ಇಂಥ ತಣ್ಣ ಗಾಳಿ ಬರಲ್ಲ ಸರ್.
ಖಂಡಿತ ಖಂಡಿತ ಖಂಡಿತ
ಹಾ, ನಿಜಲ್ಲ ಪ್ರತಿಯೊಬ್ರು ಇದನ್ನ ಅರ್ಥ ಮಾಡ್ಕೊಬೇಕು ಸರ್. ಬರೀ ಏನೋ ಬೆಳೆಯೋದು ಬರೀ ಇಷ್ಟೇ ಅಲ್ಲ, ಅದನ್ನ ಅನುಭವಿಸ್ಬೇಕು ಮನುಷ್ಯ.
ಸರ್, ಪ್ರತಿಯೊಂದು ನಾವು ಬರೀ ದುಡ್ಡಿಗೆ ಲಾಭಾಂಶಕ್ಕೋಸ್ಕರನೇ ಮಾಡೋದಾಗಲ್ಲ.
ಹೌದು
ನಾವು ಬಂದ್ಮೇಲೆ ನಮ್ಮ ಮಕ್ಳಿಗೆ ಏನೋ ಬಿಡಬೇಕು, ಆ ಲೆಕ್ಕಕ್ಕೆ ನಾವು ಆ ದೃಷ್ಟಿಯಿಂದ ನಾವು ಏನು ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ ಈಗ.
ಹೌದು ಸರ್, ಅದ್ ನಿಜ. ನೀವು ಬರೀ ಆಸ್ತಿ ಒಂದ್ ಕೊಟ್ಟೋಗೋದಲ್ಲ, ಅದು ಫಲವತ್ತಾದಂತ ಒಂದು ಭೂಮಿ ಕೊಟ್ಟೋಗ್ಬೇಕು.
ಅಷ್ಟೇ.
ಪ್ಲಸ್ ಅವ್ರಿಗೂ ನಾವು ಕಲಿಸ್ಬೇಕು, ಬರೀ ಕೆಮಿಕಲ್ ಹಾಕಿದ್ರೇನೆ ಬೆಳೆ ಬರಲ್ಲ ಅಂತ.
ಹೌದೌದು.
ಅದೊಂದು ನಿಜವಲ್ಲ ಒಳ್ಳೆ ಮಾದರಿ ಆದಂತ ಮಾತು ಹೇಳಿದ್ರಿ ಸರ್ ನೀವು.
ನಾವು ಬರೀ ನೋಡಿ ಇಲ್ಲಿ ನಾವು ಇಲ್ಲಿ ಊಟಕ್ಕೋಸ್ಕರ, ಇದು ಊಟ ಮಾಡೋಕ್ಕೋಸ್ಕರ ಇದೊಂದು ಜಾಗ ಇದೆ.
ಹಾ.
ಇಲ್ಲಿ ಈ ತರ ಗುಂಪಾಳೆ ಇದೆ. ಇದೊಂದೇ ತವಲ್ಲ, ನಮ್ಮ ಜಮೀನಿನ ಸುತ್ತು ನಾವು ಸೈಡಲ್ಲಿ ಏನಿದೆ ಬಾರ್ಡ್ರಲ್ಲಿ ಸುತ್ತು ನಾವು ಬಾಳೆನೆ ಹಾಕಿದೀವಿ.
ಓ ಸುತ್ತ.
ಅದು ಕೂಡ ಗುಂಪಾಳೆನೆ.
ಓ ಓಕೆ. ಓ ಎಲ್ಲಾ ಕಡೆ ನೀವು ಗುಂಪೆ, ಇಲ್ಲೊಂದ್ ಗುಂಪು ಅಲ್ಲೊಂದ್ ಗುಂಪು.
ಹಾ ಹೌದು, ಎಲ್ಲದರಲ್ಲೂ ಕೊನೆ ಮಧ್ಯೆ ನೀವು ನೋಡ್ಬೋದು.
ಹಾ ಹೌದು.
ನೋಡಿ ನೋಡಿ, ಇದರಲ್ಲಿ ಕಮ್ಮಿ ಅಂದ್ರು 12 ಚಿಪ್ ಗೊನೆ ಇದೆ ಇದು.
ಕೆಲವ್ರು ನೋಡೋರು ಏನಂತಾರೆ ಅಂದ್ರೆ ಹೌದು ಅಲ್ಲ, ಕೆಲವ್ರು ನೋಡೋರು ಏನಂತಾರೆ ಅಂದ್ರೆ ಎಲ್ಲೋ ಒಂದೇ ಕಡೆ ನಿಂತ್ಕೊಂಡು ವಿಡಿಯೋ ಮಾಡ್ಬಿಟ್ಟಿದ್ದೀರಾ ಅಂತಾರೆ. ಓ ಸಖತ್ತಾಗಿದೆ ಸರ್ ಆತರ ಅಂತಾರೆ. ಹೌದು.
ಹೌದೌದು, ಇಲ್ಲಿ ಬನ್ನಿ, ಮುಂದೆ ಬನ್ನಿ ನೋಡಿ ಇದು.
ಓ ಇನ್ನು ಓ ಇಲ್ಲೊಂದು ಚುಪ್ಪಿದೆ ಬಾಳೆಹಣ್ಣು.
ಹಾ ಹಾ, ಎಲ್ಲ ಆಲ್ಮೋಸ್ಟ್ ನಾವು ಸೈಡಲ್ಲಿ ಫುಲ್ ಹಾಕಿದೀವಿ.
ಹಾ ಹಾ ಫುಲ್ ನಿಮ್ ತೋಟದ ಸೈಡ್ ಪೂರ್ತಿ ಸರ್.
ಹೌದು ಹೌದೌದು
ಇಲ್ಲಿ ಹೆಂಗೆ ನಿಮ್ ಕಳ್ತನ ಆ ಥರದ್ದು ಏನಾದ್ರು?
ಸರ್. ಇಲ್ಲಿ ಆ ಥರ ಇವತ್ತವರೆಗೂ ನನಗೆ ಈ ಕಳೆದ 3 ವರ್ಷದಿಂದ ಯಾವುದು ಅನುಭವ ಆಗಿಲ್ಲ ಸರ್.
ಹಾ ಹಾ.
ಯಾವುದೂ ಹೋಗಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಓ ಅಲ್ಲಿ ಇದೆ, ಒಳಗಿದೆ, 2-3 ಚುಪ್ಪಿದೆ.
ಹಾ ಹೌದು, ನೋಡಿ ಇಲ್ಲಿ,
ಹಾ
ನೋಡಿ ಇಲ್ಲಿ.
ಹೌದು, ಅಲ್ಲೊಂದು ಚುಪ್ಪಿದೆ.
ಹೌದು, ಎಲ್ಲ ಆ ಸೈಡ್ ಇದೆ, ಆ ಕಡೆ
ಹಾ ಎಲ್ಲ ಇನ್ನು ಆ ಕಡೆಗೆ ಒಂದ್ 2-3 ಇದೆ.
ಹಾಂ ಹೌದೌದು
ಸೊ ಈ ತರ ಸುತ್ತ ಇದೆ. ಒಟ್ಟಿಗೆ ಎಷ್ಟು ಈ ತರ ಗುಂಪಾಳೆಗಳು ಇದೆ ಸರ್ ನಿಮ್ ಪ್ರಕಾರ?
ಸರ್. ಗುಂಪಾಳೆ ನಾನು ಹೆಚ್ಚು ಕಮ್ಮಿ ಒಂದು 50 ಗಿಡ ಹಾಕಿದ್ದೀನಿ.
ಹಾ
50 ಗಿಡದಲ್ಲಿ ನನ್ನ ಪ್ರಕಾರ ಕಮ್ಮಿ ಅಂದ್ರೂ 700ರಿಂದ 800 ಗಿಡ ಇರ್ಬೋದು.
ಹಾ. ಓ ಸೂಪರ್ ಸರ್.
ಸಿಂಗಲ್ ಕಂದು ಲೆಕ್ಕ ಹಾಕೊಂಡ್ರು ಎಣಿಸ್ರು 700 ಕಂದು ಗ್ಯಾರಂಟಿ ಸಿಗುತ್ತೆ.
ಹಾ 700 ಕಂದು.
ನೋಡಿ,
ಹೌದು, ಎಲ್ಲಾ ಕಡೆ ಇದೆ ಸರ್. ನೋಡಿ ಇಲ್ಲ ಆಲ್ರೆಡಿ ಹೊಡಿತಾ ಇದೆ.
ಹೌದು ಹೌದು ಹೌದು. ಈ ಕಡೆ ಒಂದಿದೆ, ಆ ಕಡೆ ಒಂದಿದೆ.
ಹಾ ಸರ್, ಇಲ್ಲ ಪ್ರತಿ ಒಂದ್ರಲ್ಲೂ 6ರಿಂದ 7 ಚಿಪ್ಪುಗೇನ್ ಮೋಸ ಇಲ್ಲ ಸರ್.
ಹೌದೌದು.
ಹೌದು. ಅಲ್ಲ ಕೆಲವರೆಲ್ಲ ಗುಂಪಾಳೆ ಅಂದ್ರೆ ಬರಲ್ಲ ಏನೇನೋ ಹೇಳ್ತಾರೆ.
ಇಲ್ಲ ಸರ್, ಅವರು ಮನಸ್ಥಿತಿ ತಕ್ಕಂಗೆ.
<laughs> ಕರೆಕ್ಟಾಗಿ ಹೇಳಿದ್ರಿ ಸರ್, ಮನಸ್ಥಿತಿಗೆ ತಕ್ಕಂಗೆ ಅಂತ.
ಹಾ ಹಾ ನೋಡಿ, ನಾ ಮಧ್ಯದಲ್ಲಿ ಎರಡು ಅಡಿಕೆ ಗಿಡ ಮಧ್ಯೆ ಒಂದು ನೋಡಿದ್ದೀನಿ.
ಹೌದು ಹೌದು, ಇದು ನಿಮ್ ಬಾರ್ಡ್ರು ಅಂತ.
ಮಧ್ಯದಲ್ಲಿ ನಾವೆಲ್ಲೂ ಹಾಕಿಲ್ಲ, ಬಾರ್ಡ್ರಲ್ಲಿ ಮಾತ್ರ.
ಹೌದು, ನಿಮ್ ಬಾರ್ಡ್ರು ಅಂತ. ಹೌದು.
ಹಾ, ಬಾರ್ಡ್ರ್ ಮಾತ್ರ.
ಓಕೆ ಓಕೆ, ಇಲ್ಲಿಗೆ ನಿಮ್ ಬಾರ್ಡ್ರ್ ಎಂಡು.
ಹಾ ಹೌದು ಹೌದು.
ಓಕೆ ಓಕೆ. ಸೊ ಎಲ್ಲಾ ಕಡೆ ಹಾಕಿದ್ದೀರಾ.
ಹಾ
ಏ ಸೂಪರ್ ಸರ್, ನಿಜವಲ್ಲೂ ಚೆನ್ನಾಗಿ ಮಾಡಿದ್ದೀರಾ ಸರ್. ಇವನ್ ಅಡಕೆನೂ ಅಷ್ಟೇ ಸರ್, ಸಖತ್ತಾಗಿ ಬಂದಿದೆ ಸರ್.
ಹಾ ಹೌದೌದು.
ಎಷ್ಟಾಗ್ಲ ಒಂಚೂರು ಹಿಡ್ಕೊಳ್ಳಿ ಸರ್, ಎಷ್ಟು ಅಗಲ ಇದೆ ನೋಡೋಣ. 1 2, ಅಯ್ಯೋ 3 ಸುತ್ತು.
3 ಸುತ್ತು
ಇದು ಎಷ್ಟು ವರ್ಷದ ಸರ್ ಅಡಕೆ ಗಿಡ?
ಸರ್. ಈ ಅಡಿಕೆ ಗಿಡ ಹಾಕಿ ನಾವು 3 ವರ್ಷದ ಮೇಲೆ 6 ತಿಂಗಳಾಗಿದೆ. ಮೊನ್ನೆ ಜೂನ್ 1ಕ್ಕೆ 3 ವರ್ಷದ ಮೇಲೆ 6 ತಿಂಗಳು.
3 ವರ್ಷದ ಮೇಲೆ. ಓ ಇಲ್ಲಿ ಒಳಗಡೆ
ಹೌದು, ಈಗ ಒಂಬಳೆ ಆಗ್ತಾ ಇದೆ ಒಳಗಡೆ.
ಒಂಬಳೆ ಆಗ್ತಿದೆ. Okay super sir. Sir ನಿಜವಾಗ್ಲೂ ತುಂಬಾನೇ ಸೂಪರ್ ಆಗಿ ಬೆಳೆದಿದ್ರ ಸರ್ ಬಾಳೆ ಮಾತ್ರ. ನಿಜ ಯಾರ ನೋಡ್ದವ್ರಂತೂ ಖಂಡಿತ ಈ ತರನು ಬಾಳೆ ಬೆಳಿಬಹುದಾ ಅಂತ ಆಶ್ಚರ್ಯ ಪಡೋದ್ರಲ್ಲಿ ಏನು ಡೌಟ್ ಇಲ್ಲ ಸರ್. ಬಟ್ ಕೆಮಿಕಲ್ ಫ್ರೀ ಆಗಿ ಈ ತರ ಗುಂಪು ಬಾಳೆ ಬೆಳಿಬಹುದು ಅಂತ ನಿಜವಾಗ್ಲೂ ಸಖತ್ತಾಗಿ ತೋರ್ಸ್ಕೊಟ್ಟಿದ್ರ ಸರ್. ನೋಡಿ ರೈತ ಮಿತ್ರ ಯಾವ ತರ ಇದೆ ಅಂತ. ಮನ್ಸಿದ್ರೆ ಮಾರ್ಗ, ಯಾರು ಏನ್ ಬೇಕಾದ್ರೂ ಮಾಡ್ಬೋದು. ನಮ್ಗೆ ಕೃಷಿಯಲ್ಲಿ ನಾಲೆಜ್ ಇದ್ಯಾ ಇಲ್ವಾ, ತುಂಬಾ ಜನ ಹೇಳ್ತಾರೆ ನೆನ್ನೆ ಮೊನ್ನೆ ಬಂದಿದ್ದಾರೆ ಏನ್ ಗೊತ್ತಿದೆ ಅವನ್ಗೆ ಅಗ್ರಿಕಲ್ಚರ್ ಬಗ್ಗೆ ಅಂತ ಎಲ್ಲ. ಬಟ್ ನೋಡಿ ಇವರು ಯಾವ ತರ ಮಾಡಿದ್ದಾರೆ ಅಂದ್ರೆ ನಿಜ ಈಗಿನ ದೊಡ್ಡ ಘಟಾನುಘಟಿಗಳು ಕೂಡ ಒಂದ್ಸತಿ ವಾವ್ ಅನ್ಬೇಕು, ಆ ತರ ಮಾಡಿದಾರೆ. ನಿಜ ಸರ್, ಹ್ಯಾಟ್ಸ್ ಆಫ್ ಸರ್ ನಿಮ್ಗೆ. ಇದೇ ತರ ಇನ್ನೂ ಒಂದಷ್ಟು ಹೊಸ ತರ ಪ್ರಯತ್ನಗಳು ಮಾಡಿ ಸರ್. ಇನ್ನೂ ನಿಮ್ ಇದೇ ತರ ನೈಸರ್ಗಿಕ ಕೃಷಿಯಲ್ಲಿ ಒಂದಷ್ಟು ಯಶಸ್ಸು ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ನನ್ನ ರೈತ ಮಿತ್ರ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು. ಶುಭ ದಿನ.